Praise Lord, good morning. ಕರ್ತನು ರಕ್ಷಕನೂ ಆಗಿರುವಂತ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಯೇಸುವಿನೊಂದಿಗೆ ಪ್ರತಿದಿನವೂ ಈ ಕಾರ್ಯಕ್ರಮ ನಿಮಗೆ ಆಶೀರ್ವಾದಕರವಾಗಿ ಕಾಣಲ್ಪಡ್ತಾ ಇದೆ. ಅನೇಕರು ವೀಕ್ಷಿಸ್ತಾ ಇದ್ದೀರಿ, ನೀವು ನನಗೆ ಅನೇಕ ವಿಜ್ಞಾಪನೆಗಳನ್ನು ಕಳಿಸ್ತಾ ಇದ್ದೀರಿ, ಕಮೆಂಟ್ಸ್ಗಳನ್ನು ಮಾಡ್ತಾ ಇದ್ದೀರಿ. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಮುಂದುವರೆದು ಈ ಕಾರ್ಯಕ್ರಮವನ್ನು ಇತರರಿಗೆ ಪರಿಚಯಿಸ್ರಿ, ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಸ್ರಿ. ದೇವರ ಪ್ರಸನ್ನತೆಯಲ್ಲಿ ಅವರು ನೋಡಿ ಕರ್ತನ ಪ್ರಸನ್ನತೆಯನ್ನು ಅನುಭವಿಸುವುದಕ್ಕಾಗುವಂತೆ ಅವರಿಗೆ ನೀವು ಆಲೋಚನೆಗಳನ್ನು ಕೊಟ್ಟು ಅವರಿಗೆ ಈ ಕಾರ್ಯಗಳನ್ನ, ಈ ಕಾರ್ಯಕ್ರಮಗಳನ್ನು ಪರಿಚಯಪಡಿಸ್ರಿ. ಕರ್ತನು ಒಳ್ಳೆಯವರಾಗಿದ್ದಾರೆ. ಇವತ್ತು ಅನೇಕರು ನನ್ನೊಂದಿಗೆ ಮಾತನಾಡುವಾಗ ಕೆಲವರು ಮಾತನಾಡುವುದನ್ನು ನಾನು ಕೇಳಿಸಿಕೊಂಡಿದ್ದೇನೆ, ಅಥವಾ ಇತರರ ಸೇವಕರುಗಳು ಮಾತನಾಡುವುದನ್ನು ನಾನು ಕೇಳಿಸಿಕೊಂಡಿದ್ದೇನೆ. ನಮ್ಮ ವಿಶ್ವಾಸಿಗಳು ಈ ರೀತಿಯಾಗಿದ್ದಾರೆ, ನಮ್ಮ ವಿಶ್ವಾಸಿಗಳಿಗಾಗಿ ಪ್ರಾರ್ಥನೆ ಮಾಡ್ರಿ, ಪಾಸ್ಟರ್ ನನಗಾಗಿ ಪ್ರಾರ್ಥನೆ ಮಾಡ್ರಿ, ಯಾಕಂದ್ರೆ ನಾನು ಮಾಡುವಂಥ ಕೆಲಸದ ವಿಷಯದಲ್ಲಿ ಅನೇಕ ಹೋರಾಟಗಳಿದೆ, ನಾನು ಮಾಡುವಂಥ ಕಾರ್ಯ ಕಾರ್ಖಾನೆಯಲ್ಲಿ ಅಥವಾ ಫ್ಯಾಕ್ಟರಿಯಲ್ಲಿ, ಕಂಪನಿಯಲ್ಲಿ ನನ್ನನ್ನು ಈ ರೀತಿ ಹಿಂಸೆ ಪಡಿಸ್ತಾ ಇದ್ದಾರೆ, ಮ್ಯಾನೇಜರ್ ತೊಂದರೆ ಪಡಿಸ್ತಾ ಇದ್ದಾರೆ, ಇದೆಲ್ಲ ಹೇಳುವುದು ಹೇಳುವುದನ್ನು ನಾನು ಕೇಳಿದ್ದೇನೆ. ಇದಕ್ಕಾಗಿ ಪ್ರಾರ್ಥನೆ ಮಾಡಿ ಎಂಬುದಾಗಿ ಕೇಳಿಕೊಂಡದನ್ನು ನಾನು ಗಮನಿಸಿದ್ದೇನೆ. ಆದರೆ ಒಂದು ವಿಷಯವನ್ನ ನಾವು ಚೆನ್ನಾಗಿ ನೆನಪಿನಲ್ಲಿಟ್ಕೊಳ್ಬೇಕು. ಕರ್ತನಾದ ಯೇಸುವನ್ನ ನಾವು ನಂಬಿದ ಮೇಲೆ ಆತ ನಮ್ಮ ಜೊತೆಯಲ್ಲಿದ್ದು ನಮ್ಮನ್ನು ನಡೆಸುವ ಕರ್ತನಾಗಿದ್ದಾರೆ. ನಾನು ನಿನ್ನೆ ದಿನದಲ್ಲಿ ಹೇಳಿದ ಹಾಗೆ ಯೋಸೇಫನ ಸಂಗಡ ಯೆಹೋವನು ಇದ್ದದ್ರಿಂದ ಅವನು ಏಳಿಗೆ ಆಗಿ ಅವನು ಫರೋಹನ ಅಂದರೆ ಫೋಟಿಫರನ ಮನೆಯಲ್ಲಿ ಅವನು ಅಧಿಕಾರಿಯಾಗಿ ಸೇವಕನಾಗಿ ಮಾರ್ಪಟ್ಟನೆಂಬುದಾಗಿ ಸತ್ಯವೇದ ಹೇಳುವುದನ್ನು ನಾವು ಕಲಿತೆವು. ಇವತ್ತಿನ ಬೆಳಗಿನ ಸಮಯದಲ್ಲಿ ನಾನು ನಿಮ್ಮೊಂದಿಗೆ ಹೇಳುವಂತ ವಿಷಯ, ಅನೇಕ ಹೋರಾಟಗಳು ಇರಬಹುದು. ಕೆಲಸ ಮಾಡುವಂತ ಜಾಗದಲ್ಲಿ, ನೀವಿರುವಂತ ಪಟ್ಟಣದಲ್ಲಿ, ನೀವಿರುವಂತ ಗ್ರಾಮದಲ್ಲಿ, ಎಲ್ಲಿ ಯಾವುದೇ ಸ್ಥಳದಲ್ಲಿ ನಿಮಗೆ ಹೋರಾಟಗಳು ಇರಬಹುದ್ರಿ. ಆದ್ರೆ ಯೋಸೇಫನ ಸಂಗಡ ಕರ್ತನು ಇದ್ದ ಹಾಗೆ ನಿಮ್ಮ ಸಂಗಡ ಇರುವುದನ್ನ ನೀವು ಗಮನಿಸ್ರಿ. ಕರ್ತನನ್ನ ಮುಂಭಾಗದಲ್ಲಿ ನಿಲ್ಲಿಸ್ರಿ. ಕರ್ತನು ಎಲ್ಲದರಲ್ಲೂ ನಿಮಗೆ ಜಯ ಕೊಡುವುದನ್ನು ನೀವು ಕಾಣಬಹುದು. ಒಂದು ವಾಕ್ಯ ನಿಮಗೋಸ್ಕರವಾಗಿ ನಾನು ಓದಲಿಕ್ಕೆ ಬಯಸ್ತೇನೆ. ಆದಿಕಾಂಡ ಪುಸ್ತಕ ಮೂವತ್ತ ಒಂಬತ್ತನೇ ಅಧ್ಯಾಯ ಐದನೇ ವಾಕ್ಯದ ಎರಡನೆಯ ಭಾಗ. ಯೆಹೋವನು ಯೋಸೇಫನ ನಿಮಿತ್ತವಾಗಿ ಆ ಐಗುಪ್ತನ ಮನೆಯನ್ನು ಅಭಿವೃದ್ಧಿಗೆ ತಂದನು. ಮನೆಯಲ್ಲಾಗಲಿ ಹೊಲದಲ್ಲಾಗಲಿ ಅವನಿಗಿದ್ದ ಎಲ್ಲಾದರ ಮೇಲೆ ಯೆಹೋವನ ಆಶೀರ್ವಾದ ಉಂಟಾಯಿತು. ನೋಡ್ರಿ, ಯೋಸೇಫನಿದ್ದಂತ ಅನ್ಯ ಜನರ ಮನೆಯಲ್ಲಿ, ಅನ್ಯ ದೇಶಸ್ಥನಲ್ಲಿ, ಐಗುಪ್ತ ದೇಶದಲ್ಲಿ ಅವನಿಗಿದ್ದಂತಹ ಅಧಿಕಾರಿ ಒಬ್ಬ ಅನ್ಯ ನಾಯಕನಾಗಿದ್ದಾನೆ, ಅವನು ಲೀಡರ್ ಆಗಿದ್ದಾನೆ, ಅವನ ಯಜಮಾನನಾಗಿದ್ದಾನೆ. ಅವನ ಅನ್ಯನು, ದೇವರ ಕುರಿತಾಗಿ ಯೆಹೋವನ ಕುರಿತಾಗಿ ಗ್ರಹಿಕೆ ಇಲ್ಲದವನು, ವಿಗ್ರಹಗಳನ್ನು ಆರಾಧಿಸುವವನು. ಆದ್ರೆ ಯೋಸೇಫನು ಅವನ ಮನೆಯಲ್ಲಿದ್ದದರಿಂದ, ಯೋಸೇಫನ ಸಂಗಡ ಕರ್ತನಿದ್ದದರಿಂದ, ವಾಕ್ಯ ಹೇಳ್ತದೆ ನೋಡಿ, ಯೆಹೋವನು ಯೋಸೇಫನ ಸಂಗಡ ಇದ್ದದ್ದರಿಂದ ಅವನು ದಣಿಯ ಮನೆಯಲ್ಲಿ ಸೇವಕನಾದದ್ದು ಮಾತ್ರವಲ್ಲ, ಆ ದಣಿಯ ಮನೆಗಿರುವುದೆಲ್ಲವನ್ನ ಹೊಲದಲ್ಲಾಗಲಿ, ಮನೆಯಲ್ಲಾಗಲಿ, ಹೊರಗಿರುವಂತ ಎಲ್ಲಾ ಪರಿವಾರದಲ್ಲಾಗಲಿ ಅವನು ಆಶೀರ್ವದಿಸಲ್ಪಟ್ಟನು. ಯಾರು?
ಅನ್ಯ ಮತಸ್ಥನು ಯೋಸೇಫನ ನಿಮಿತ್ತವಾಗಿ. ಇವತ್ತು ನೀವಿರುವಂತ ಜಾಗದಲ್ಲಿ ಯಾರು ನಿಮಗೆ ಹಿಂಸೆ ಕೊಟ್ಟರು ಕರ್ತನನ್ನ ಜೊತೆಯಾಗಿಟ್ಟುಕೊಂಡು ಯೆಹೋವನ ಸಂಗಡ ಇದ್ದುದರಿಂದ ಎಲ್ಲದರಲ್ಲಿ ನಾನು ಮೇಲೆ ಬರ್ತೇನೆ, ಕರ್ತನನ್ನು ಆಶೀರ್ವದಿಸ್ತಾರೆ, ನನ್ನನ್ನು ಏಳಿಗೆಗೆ ತರ್ತಾರೆ ಎಂಬುದಾಗಿ ಹೇಳಿ ನಿಶ್ಚಯಿಸಲ್ಪಟ್ಟವರಾಗಿ ನೀವಿರುವಂತ ಪಟ್ಟಣದಲ್ಲಿ ನಿಮ್ಮ ಕರ್ತನನ್ನ ಎತ್ತಿ ಹಿಡಿದವರಾಗಿ ನಿಂತು ನೋಡ್ರಿ. ಕಾರ್ಖಾನೆಯಲ್ಲಿ, ಕಂಪನಿಯಲ್ಲಿ, ಫ್ಯಾಕ್ಟರಿಯಲ್ಲಿ ಎಲ್ಲೆಲ್ಲಿ ನೀವು ಕೆಲಸ ಮಾಡ್ತಾ ಇದ್ರು ಆ ಜಾಗದಲ್ಲಿ ಕರ್ತನನ್ನ ಮೇಲೆತ್ತಿ ನೋಡ್ರಿ. ನಿಮ್ಮ ನಿಮಿತ್ತವಾಗಿ ನೀವಿರುವಂತ ಜಾಗ ಆಶೀರ್ವದಿಸಲ್ಪಡ್ತದೆ. ನೀವಿರುವಂತ ಪಟ್ಟಣ ದರಿದ್ರವಾಗಿರುವುದಿಲ್ಲ, ನೀವಿರುವಂತ ಜಾಗ ಕುಲೀನವಾಗಿ ತಳ್ಳಲ್ಪಡುವುದಿಲ್ಲ, ನೀವು ಕೆಳಗೆ ತಳ್ಳಲ್ಪಡುವುದಿಲ್ಲ. ಕರ್ತ ನಿಮ್ಮನ್ನು ಆಶೀರ್ವದಿಸಿ ಮೇಲೆ ತಂದು ನಿಲ್ಲಿಸ್ತಾರೆ. ಈ ಕರ್ತನು ಎಂದೆಂದಿಗೂ ನಮ್ಮನ್ನ ತಲೆ ಎತ್ತಿ ನಿಲ್ಲುವಂತೆ ಮಾಡುವ ಕರ್ತನು, ನಮ್ಮನ್ನ ಆಶ್ ನಮ್ಮ ಮೂಲಕವಾಗಿ ಇತರನ್ನ ಆಶೀರ್ವದಿಸಲಿಕ್ಕೆ ಬಯಸುವ ಕರ್ತನು. ಅವರನ್ನು ಹಿಡಿದುಕೊಳ್ಳ್ರಿ, ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. God bless you. Amen.